ಮಾಡಲೇಬೇಕು. ಬರೀ ಯಾವಾಗೋಮ್ಮೆ ರುಕ್ಮಿಣಿ ಶೂಜ ಕೇಳ್ಬಿಟ್ಟೆ, ನಾ ಬಿಟ್ಟು ಬಿಟ್ಟೆ ಅಂತಲ್ಲ, ಪ್ರತಿ ಕ್ಷಣ ಪ್ರತಿ ದಿನದಲ್ಲಿ ನಾವು ಕೃಷ್ಣ ರುಕ್ಮಿಣಿಯರ ಪ್ರಾಣದೇವರ ಗುರುಗಳ ಅನುಗ್ರಹವನ್ನು ಪಡೆಯುವಂತಹ ಸಾಧನೆಯನ್ನು ಮಾಡಬೇಕು. ಅಂತಹ ಕೃಷ್ಣ ರುಕ್ಮಿಣಿಯರ ವಿವಾಹ ಮಹೋತ್ಸವದ ಕಥಾನಕವನ್ನ ಈ ಮೂರು ದಿವಸಗಳ ಕಾಲ ನಾವೆಲ್ಲರೂ ಕೇಳಿದ್ದೇವೆ, ಎಲ್ಲರೂ ಹೇಳಿದ್ದೇವೆ, ಎಲ್ಲರೂ ಶ್ರವಣ ಮಾಡಿದ್ದೇವೆ. ಆ ಪುಣ್ಯದಿಂದ ನಮ್ಮೆಲ್ಲ ಹಿರಿಯರು, ನಮ್ಮ ಅಂತರ್ಗತ ದೇವರು ಪ್ರೀತನಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಏನೇ ಒಂದೆರಡು ಮಾತುಗಳನ್ನು ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದ ಬಲದಿಂದ ಬಂದಂತ ನಾಲ್ಕು ಮಾತುಗಳು, ಅವರು ಪೂರ್ಣ ಅನುಗ್ರಹ ಮಾಡಿ ಆಶೀರ್ವಾದ ಮಾಡಿದ್ದಕ್ಕೆ ಬಂದಂತ ನಾಲ್ಕು ಮಾತುಗಳು. ಹಾಗೆ ನಮ್ಮ ತಂದೆ ಪೂಜ್ಯ ಕೊರ್ಲಹಳ್ಳಿ ನರಸಿಂಹಾಚಾರ್ಯರ ತಂದೆ ತಾಯಿಯ ಪರಮಾಶೀರ್ವಾದದಿಂದ ಬಂದಂತ ನಾಲ್ಕು ಮಾತುಗಳು ಅಂತ ಹೇಳ್ತಾ, ನಮ್ಮ ಜೀವನ ಸಾರ್ಥಕಮಯ ಆಗಬೇಕಾದರೆ, ನಮ್ಮ ಜೀವನ ಸಾರ್ಥಕಮಯ ಅಂತ ಆಗಬೇಕಾದರೆ ನಾವು ದೇವರನ್ನ ಸ್ಮರಣೆ ಮಾಡಬೇಕು. ಹೇಗೆ ಸ್ಮರಣೆ ಮಾಡಬೇಕು ಅಂದರೆ ಸಹನಾಳಿಂದ ಸ್ಮರಣೆ ಮಾಡಬೇಕು. ಸಹನಾದಿಂದ, ಸಹನಾಯುತವಾಗಿ ಸ್ಮರಣೆ ಮಾಡಬೇಕು. ಸಹನಾಯುತವಾಗಿ ಸ್ಮರಣೆ ಹೇಗೆ ಮಾಡಬೇಕು ಅಂದ್ರೆ, ನಮ್ಮ ಚೇತನವನ್ನ, ನಮ್ಮ ಮನಸ್ಸನ್ನ ಎಲ್ಲಿಡಬೇಕು? ದೇವರಲ್ಲಿ ಇಡಬೇಕು. ನಮ್ಮ ಚೇತನ, ನಮ್ಮ ಮನಸ್ಸನ್ನ ದೇವರಲ್ಲಿ ಸಹನಾದಿಂದ, ಸಹನಾಯುತವಾಗಿ ಇಟ್ಟಾಗ ನಮಗೆ ಜೀವನದಲ್ಲಿ ಪ್ರಕಾಶ ಅನ್ನೋದು ಬರುತ್ತೆ. ಪ್ರಕಾಶ, ಜ್ಞಾನ ಪ್ರಕಾಶ ಅನ್ನೋದು ಬರುತ್ತೆ. ಆವಾಗ ಜ್ಞಾನ ಪ್ರಕಾಶ ಬಂದ್ರೆ ನಮ್ಮ ಜೀವನ ಹೇಗಾಗತ್ತೆ? ಪರಿಮಳಮಯ ಆಗತ್ತೆ. ಪರಿಮಳಮಯ, ಎಲ್ಲ ನಮ್ಮ ಜೀವನದ ಪರಿಮಳನೇ ಎಲ್ಲ ಕಡೆ ಸೋರೋಗುತ್ತೆ. ಅಂತಹ ಜೀವನದ ಪರಿಮಳ, ನಮ್ಮ ಜೀವನದ ಪ್ರಕಾಶ ಅದು ಹೆಂಗಾಗ್ಬೇಕು?
ಅವ್ರದ್ದಷ್ಟು ಹೆಸರು ತೊಗೊಂಡ್ರೆ ನೀವು
ಸಹನಾಯುತವಾಗಿ ಆಗ್ಬೇಕು. ಸಹನಾಯುತವಾಗಿ ಹಾಗಾದ್ರೆ ಯುತವಾಗಿ ಆಗ್ಬೇಕಾದ್ರೆ ನಮ್ಮ ಚೇತನ ಅಲ್ಲಿಡಬೇಕು.
ಕಣ್ವಿ ಕಣ್ವಿ ಅಂತ
ಇದು ಇದು ಏನಂದ್ರೆ
ಕಣ್ವಿ ಅವ್ರ ಫ್ಯಾಮಿಲಿನೇ ತೊಗೊಂಡ್ರಿ. ಕಣ್ವಿ ಫ್ಯಾಮಿಲಿ ಅವ್ರದ್ದಾಳ್ರಿ ಹೆಸರೆಲ್ಲ.
ಈ ಕಣವಿ ಕುಟುಂಬದವರ ಆ ನಾಮಗಳಲ್ಲಿ ದೇವರ ಚಿಂತನೆ ಮಾಡಬಹುದು ಅಂತ ಹೇಳ್ತಾ, ಈಗ ಕೃಷ್ಣನ ಕಥೆಯನ್ನು ನಾವು ಎಲ್ಲ ಕೇಳಿದ್ದೇವೆ, ಕಣವಿಯವರ ಮನೆಯಲ್ಲಿ ಕೇಳಿದ್ದೇವೆ. ಮುಂದೆ ಕೃಷ್ಣ ಇವರ ಮನೆಯಲ್ಲಿ ಆಟ ಆಡೋದನ್ನು ನೋಡೋಣ ಅಂತ ನಾನು ಹೇಳ್ತಾ, ಅವರಿಗೆ ಕೃಷ್ಣ ಬರ್ಲಿ, ಚೇತನ ಅವರ ದಂಪತಿಗಳಿಗೆ ಕೃಷ್ಣನ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲರಿಗೂ ದೇವರ ವಿಷಯ ಇಷ್ಟೆಲ್ಲ ಒಳ್ಳೆ ಭಕ್ತಿಯಿಂದ ಶ್ರದ್ಧೆಯಿಂದ ಬಂದು ಕೇಳ್ತೀರಿ. ನಾ ಪಾಪ ಎಲ್ಲ ಯಾರಿಗೂ ತಮಾಷೆ ಮಾಡ್ಬಿಡ್ತಾನೆ ಎಲ್ಲ, ಹೌದಿಲ್ಲ ಮಾಮಿ? ಎಲ್ಲ ತಮಾಷೆ ಮಾಡ್ಬಿಡ್ತಾನೆ, ತಮಾಷೆ ಎಲ್ಲ ಮಾಡಿ ಎಲ್ಲ ಅಷ್ಟು ಅಂತಃಕರಣ ಪ್ರೀತಿ ತೋರಿಸ್ತೀರಿ. ನಿಮಗೆಲ್ಲರಿಗೂ ಕೂಡ ದೇವರ ವಿಶೇಷ ಅನುಗ್ರಹ ಆಗಲಿ.
ದೇವರ ವಿಶೇಷ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಹೇಳಿ, ಅನೇನ ಯಥಾಶಕ್ತಿ ತ್ರಿದಿನ ಪರ್ಯಂತ
ಯಥಾಶಕ್ತಿ ತ್ರಿದಿನ ಪರ್ಯಂತ
ಶ್ರೀ ರುಕ್ಮಿಣೀ ಶ್ರೀ ಜಯ
ಶ್ರೀ ರುಕ್ಮಿಣೀ
ಕಥಾಶ್ರವಣೇನ ಸಮಸ್ತ ಗುರುವಂತರ್ಗತ
ಕಥಾಶ್ರವಣೇನ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನಿ ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಗ್ರಂಥ ಪ್ರತಿಪಾದ್ಯ ರುಕ್ಮಿಣೀಪತಿ ಶ್ರೀಕೃಷ್ಣ ಪ್ರಿಯತಾಂ ಪ್ರೀತೋ ಭವತು.
ಸಮಸ್ತ ತತ್ವಾಭಿಮಾನಿ ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಗ್ರಂಥ ಪ್ರತಿಪಾದ್ಯ ರುಕ್ಮಿಣೀಪತಿ ಶ್ರೀಕೃಷ್ಣ ಪ್ರೀಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು ಅಂತ ನಾವು ಕೃಷ್ಣಾರ್ಪಣಮಸ್ತು ಅಂತ ಅಂದಾಗ ಮಾತ್ರ ನಮ್ಮ ಪುಣ್ಯ ನಮ್ಮ ಹತ್ರ ಉಳಿತದ ಹೊರತು ಆ ಆಚಾರ ಮುಗಿಸಿದ ಒಂದು ಎದ್ದು ಹೋಗ್ಬಿಟ್ರೆ ಉಳಿಯೋದಿಲ್ಲ. ಏನೇ ಕರ್ಮಗಳನ್ನು ಮಾಡಿದ್ರು ಕೃಷ್ಣಾರ್ಪಣ ಮಾಡಬೇಕು, ಕೃಷ್ಣಾರ್ಪಣ ಮಾಡಬೇಕು ಅಂತ ಕೃಷ್ಣನ ಅರ್ಪಣೆ ಮಾಡೋಣ ಅಂತ ಹೇಳ್ತಾ ಏನೇ ಮಾಡಿದ್ರು ಕೃಷ್ಣಾರ್ಪಣ ಮಸ್ತು ಅಂತ ನೋಡಿಬೇಕಂದ್ರೆ, ಏ ಇಲ್ರಿ ಆಚಾರ ನಮ್ಮ ಮನೆ ಕುಲದೇವರು ನೀರಾ ನರಸಿಂಹಾರ್ಪಣ ಮಸ್ತು ಅಂತ ಯಾರು ಅನ್ನೋದಿಲ್ಲ, ನಮ್ಮ ಮನೆ ಕುಲದೇವರು ತಿರುಪತಿ ತಿಮ್ಮಪ್ಪ ಅರ್ಪಣ ಮಸ್ತು ಅಂತ ಅನ್ನೋದಿಲ್ಲ. ಏನೇ ಇದ್ರು ಕೃಷ್ಣಾರ್ಪಣ ಮಸ್ತು ಅಂತೀವಿ. ಯಾಕೆ ಅಂದ್ರೆ ಕೃಷ್ಣ ತಿಮ್ಮಪ್ಪ ಬೇರೆ ಬೇರೆ ಅಂತ ಅರ್ಥ ಅಲ್ಲ, ಕೃಷ್ಣ ತಿಮ್ಮಪ್ಪ ನರಸಿಂಹ ಎಲ್ಲ ಒಂದೇ. ಆದ್ರೆ ಕಲಿಯುಗದ ಜನತೆಗೆ ಕೊಟ್ಟ ರೂಪ ಕೃಷ್ಣ ರೂಪ, ಶ್ರೀಕೃಷ್ಣ ಪರಮಾತ್ಮನ ರೂಪ ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು ಅಂತ ಕೃಷ್ಣ ಪರಮಾತ್ಮನ ವಿಶೇಷ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ತಾತ್ವಿಕವಾದ ಕುಟುಂಬ ಕಣವಿಯವರ ಕುಟುಂಬ, ಪ್ರಕಾಶ್ ಅವರು, ಪರಿಮಳ ಮಾಮಿ, ಪಾಪಿ ಪರಿಮಳ ಮಾಮಿ ಹೇಳ್ತಾನೆ ಎಷ್ಟೋ ಒಂದು ವರ್ಷ ಹಿಂದಿನೇ ಹೇಳಿದ್ರು ಆಚಾರ ಮನೆ ಆಗ್ಬೇಕು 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 ಅಂತ. ಅದು ಹೊಟ್ಟೆ ಗೀತಾ ಜಯಂತಿ ಬಂದಾಗ ಆಗ್ಬೇಕು ಅಂತ ಕೃಷ್ಣನ ಮನಸ್ಸಿಗಿತ್ತು, ಆ ಗೀತಾ ಜಯಂತಿ ಆಗ್ಬೇಕು ಅಂತ ಅಂತ ಅವರ ಆ ಮಾಮಿಯವರ ಅಭಿಲಾಷೆಯಿಂದ ಆ ಕೃಷ್ಣ ಪರಮಾತ್ಮನ ಒಂದು ಉತ್ಸವ ನಡೆದಿದೆ. ಎಲ್ಲರಿಗೂ ಕೂಡ ವಿಶೇಷವಾಗಿ ಮಂಗಳ ಆಗಲಿ. ಬರೀ ಒಬ್ಬರಿಗೆ ಇಬ್ಬರಿಗಲ್ಲ, ಜಗತ್ತೇ ಮಂಗಳ ಆಗ್ಬೇಕು, ಜಗತ್ತು ಮಂಗಳ ಆಗ್ಬೇಕು. ಇವತ್ತು ತುಂಬಾ ನಮ್ಮ ಜಗತ್ತು ಹಾಳಾಗ್ತಾ ಇದೆ. ಇವತ್ತು ಎಲ್ಲೋ ದಿನಾ ಒಂದೊಂದು ಕೇಳ್ತಾ ಸುದ್ದಿ ಕೇಳ್ತಾ ಇದ್ದೇವೆ. ಇವತ್ತು ಆ ವರ್ಕ್ಸ್ ಅಂತಾರೆ, ಏನಂತಾರೆ, ವರ್ಕ್ ಫ್ರಮ್ ಹೋಮ್ ಅಲ್ಲ, ವರ್ಕ್
ವಕ್ಫ್ ವಕ್ಫ್
ಅನ್ಲಿಕ್ಕೂ ಬರಲ್ಲ, ಅವು ಅಂಥವು ಬರ್ತಾವೆ. ಏನೋ ವೈರಸ್ಗಳು ಅಟ್ಯಾಕ್ ಆಗ್ತಾ ಇದ್ದಾವೆ ನಮ್ಮ ಜಗತ್ತಿಗೆ.
ಹೌದು.
ಇವತ್ತು ತುಂಬಾ ಕೊರತೆಗಳು ಉಂಟಾಗ್ತಾ ಇದ್ದಾವೆ. ಯಾಕೆ ಯಾಕೆ ಆಗ್ತಾ ಇದೆ ಅಂದ್ರೆ, ಇಷ್ಟೆಲ್ಲ ಆದ ಮೇಲೆ ಕೊನೆಗೆ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಹಿಂಗೆಲ್ಲ ಆಕಾಗ್ತಾ ಕಷ್ಟಗಳು ಬರ್ತಾ ಇದ್ದೇವಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅನ್ಕೋತ ಅನ್ಕೋತ ಅವಾಗ ಹೋಗ್ತೇವೆ. ಯಾಕೆ ಅಂದ್ರೆ ಹಿಂಗೆಲ್ಲ ಆಗಿದ ಕಾರಣ ನಾವೆಲ್ಲ ನಮ್ಮ ಆಚರಣೆ ಬಿಡ್ತಾ ಇದ್ದೇವೆ ಅಷ್ಟೇ. ಅದಕ್ಕೆ ಮೂಲ ಕಾರಣ ನಮ್ಮ ನಮ್ಮ ಆಚರಣೆ ಬಿಡ್ತಾ ಇದ್ದೇವೆ. ಮನೆಯಾಗ ಪೂಜಾದಿಗಳನ್ನು ಬಿಡ್ತಾ ಇದ್ದೇವೆ, ನೈವೇದ್ಯಗಳನ್ನು ಬಿಡ್ತಾ ಇದ್ದೇವೆ, ಸಂಸ್ಕಾರಗಳನ್ನು ಬಿಡ್ತಾ ಇದ್ದೇವೆ. ಅದಕ್ಕೋಸ್ಕರ ಈಗೆಲ್ಲ ಅಟ್ಯಾಕ್ ಆಗ್ತಾ ಇದ್ದಾವೆ. ಮತ್ತೆ ನಾವು ಪ್ರಾರಂಭ ಮಾಡಿದ್ರೆ, ಮತ್ತೆ ದೇವತಾ ಪೂಜೆ, ನಮ್ಮ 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 ನಿತ್ಯದ ಕರ್ಮಗಳನ್ನ ಆಚರಣೆ ಮಾಡಿದ್ರೆ ನಮ್ಗೆ ಯಾವ ಕೊರತೆಗಳು ಉಂಟಾಗೋದಿಲ್ಲ. ಅಂತಹ ಜಗತ್ತು ಮಂಗಲಮಯವಾಗಲಿ, ಲೋಕ ಹಿತವಾಗಲಿ, ಲೋಕಕ್ಕೆ ರಕ್ಷಣೆ ಸಿಗಲಿ, ನಮ್ಮ ಲೋಕವನ್ನು ಆಳುವ ಒಬ್ಬ ರಾಜ ದೊರೆ ಚೆನ್ನಾಗಿ ಬರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶುಭ ಶುಕ್ರವಾರ ದಿವಸ ಲಕ್ಷ್ಮೀದೇವಿ ಅಂತರ್ಗತ ಶ್ರೀಕೃಷ್ಣ ಪರಮಾತ್ಮನ ವಿಶೇಷ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಪ್ರವಚನಕ್ಕೆ ಶ್ರೀಕೃಷ್ಣಾರ್ಪಣ.